GoPro ಕ್ಯಾಮ್ರಾಗೆ ನೀವು ಎಕ್ಸ್ಟರ್ನಲ್ ಮೈಕ್ ಹಾಕ್ಬೇಕಂತಂದರೆ ಒಂದು Mic adaptor ಬೇಕಂತೇಳಿ. ಸೊ ಇದೊಂದು GoPro mic adaptor ಇದೆ. ಈ Mic adaptor ಬಂದು ಇದು GoPro ಕ್ಯಾಮ್ರಾಗೆ ಪ್ಲಗ್ ಮಾಡೋದು. ಆಮೇಲೆ ಇಲ್ಲಿ ಎರಡು ಆಪ್ಷನ್ ಇದೆ, ಒಂದು ಸಿ ಟೈಪು, ಒಂದು ಮೈಕ್ ತ್ರೀ ಪಾಯಿಂಟ್ ಫೈವ್ ಜಾಕ್ದು. ಅಂದರೆ ಈಗ ಮೈಕು ಅಥವಾ ಇಯರ್ಫೋನ್ಗೆ ಯಾವುದಕ್ಕಾರ ಹಾಕ್ತೀನಿ ಅಂತಂದರೆ
ಜಯತು ಜಯತು ಕನ್ನಡಮ್ಮನಿಗೆ ಸಲಹಿ.
ಇದು ಮೈಕ್ ತರಿಸಿದ್ದೀನಿ. ಸೊ ಇದು ಏನೇನು ಕೊಡ್ತಾನೆ ಬಾಕ್ಸ್ ಒಳಗಡೆ ಏನು ಅಂತೇಳಿ ಎಲ್ಲ ಹೇಳ್ತೀನಿ. ಸೊ ಇದು ಅದರ ಮೇನು. ಇದು ಒಂದು ಟ್ರಾನ್ಸ್ಫಾರ್ಮು ನೋಡ್ಬೋದು. ಆಮೇಲೆ ಇದೊಂದು ಟ್ರಾನ್ಸ್ಫಾರ್ಮ್, ಎರಡು ಟ್ರಾನ್ಸ್ಫಾರ್ಮು, ಒಂದು ರಿಸೀವರು. ಸೊ ಇವೇನಂತಂದರೆ ಇದು ನೀವು ಕ್ಯಾಮ್ರಾ ಅಥವಾ ಫೋನ್ ಅದಕ್ಕೆ ಮ್ಯೂಟ್ ಮಾಡೋದು ಇದು. ಸೊ ಇದು ಏನಿದೆಯಲ್ಲ ಇದು ಇಲ್ಲಿ ಹಾಕೊಳ್ಳೋದು. ಸೊ ಇದು ಟ್ರಾನ್ಸ್ಫಾರ್ಮು, ಇದು ರಿಸೀವರ್ ಅಂತ ಇಲ್ಲಿದೆ ನೋಡಿ, ರಿಸೀವರ್ ಅಂತೇಳಿ. ಇದು ಅಂದರೆ ನಾವು ಫೋನು ಅಥವಾ ಕ್ಯಾಮ್ರಾದಿಂದ ಡೈರೆಕ್ಟಾಗಿ ಡೈರೆಕ್ಟಾಗಿ ಇದು ಮಾಡ್ತೇವಲ್ಲ, ಪ್ಲಗ್ ಮಾಡೋದು ಇಲ್ಲಿ ಇಲ್ಲಿದೆ ನೋಡಿ. ಮತ್ತು ಇದು ರಿಸೀವರು. ಮತ್ತೇನು ಕೊಟ್ಟಿದ್ದಾನೆ ಅಂತಂದರೆ ಒನ್ ಬೈ ಟೂ ಅಂತೇಳಿ ಟೂ ಇನ್ ಒನ್ನಲ್ಲಿದೆ. ಸೊ ಟೂ ಇನ್ ಒನ್ ಅಂತ ಯಾಕಂತಂದರೆ ಇವಾಗ ನನ್ನ ಹತ್ರ ಎರಡು ಟ್ರಾನ್ಸ್ಫಾರ್ಮ್ ಇದ್ದಾವೆ. ಹಾಂ, ಎರಡು ಮೂರು ಟೋಟಲ್ ಎರಡು ಟ್ರಾನ್ಸ್ಫಾರ್ಮು ಒಂದು ರಿಸೀವ್ ಇದೆಯಲ್ಲ, ಇದು ಬಂದು ಚಾರ್ಜಿಂಗ್ ಅಡಾಪ್ಟರ್ ಹಾಕೋದು, ಎರಡು ಒಟ್ಟಿಗೆನೇ ಮಾಡ್ಬೋದು ರಿಸೀವರ್ಗೆ. ಸೊ ರಿಸೀವರ್ಗೆ ಎರಡು ಒಟ್ಟಿಗೆನೇ ಮಾಡ್ಬೋದು ಈ ಥರ. ಸೊ ಇದು ಒಂದು ಕೆ ಟೂ ಇನ್ ಒನ್ ಕೇಬಲ್ ಒಂದಾಯಿತು. ಆಮೇಲೆ ಒಂದು ಸಿ ಟು ಆ್ಯಪಲ್, ಇದು ಯಾವಾಗ ಅಂತಂದರೆ ಸಿ ಟು ಆ್ಯಪಲ್ ಯಾಕಂತಂದರೆ ಸಿ ಟು ಇದಕ್ಕೆ ರಿಶ್ ರಿಸೀವರ್ಗೆ ಹಾಕ್ಬಿಟ್ಟು ನಿಮ್ದು ಆ್ಯಪಲ್ ಫೋನ್ ಇತ್ತಂದರೆ ಆ್ಯಪಲ್ ಫೋನ್ಗೆ ಹಾಕ್ಬೋದು ಇದನ್ನ, ಆ್ಯಪಲ್ ಫೋನ್ಗೆ ಒಂದು ಇದೊಂದು. ಆಮೇಲೆ ಸಿ ಟು ಫೋನ್ ಅಂದರೆ ತ್ರೀ ಪಾಯಿಂಟ್ ಫೈವ್ ಜಾಕ್ ಇರುತ್ತಲ್ಲ ಫೋನ್ಗೆ, ಆ ಫೋನ್ಗೆ ಹಾಕ್ಬೋದು ಇದನ್ನ. ಇಲ್ಲಿ ನೋಡಿ, ಒನ್ ಟೂ ತ್ರೀ ಇದು ಫೋನ್ಗೆ ಕ್ಯಾಮ್ರಾ. ಸೊ ಇದು ಸಾರಿ, ಇದು ಕ್ಯಾಮ್ರಾಗೆ ಮೂರು ಫೋಟೋ ಇರೋದು ಕ್ಯಾಮ್ರಾಗೆ. ಒಂದು ಕಡೆ ಇದು ರಿಸೀವರ್ಗೆ ಹಾಕೋದು, ಒಂದು ಇದು ನಿಮ್ಮ ಕ್ಯಾಮ್ರಾಗೆ ಪ್ಲಗ್ ಮಾಡೋದು, ಎರಡಾಯಿತು. ಆಮೇಲೆ ಒಂದು ಸಿ ಟು ಮೊಬೈಲ್ ಫೋನ್ ಅಂದರೆ ತ್ರೀ ಪಾಯಿಂಟ್ ಫೈವ್ ಜಾಕ್ ಇರುತ್ತಲ್ಲ ಆ ಫೋನ್. ಇಲ್ಲಿ ನೋಡಿ ಮೂ ನಾಲ್ಕಿದೆ, ಒಂದು ಎರಡು ಮೂರು ನಾಲ್ಕು ಸ್ಟೆಪ್ ಇದೆ. ಇದು ಮೊಬೈಲ್ ಫೋನಿಗೆ ಬರುತ್ತೆ, ಇದು ಇದಕ್ಕೆ ಹಾಕೋದು. ಅದೊಂದಾಯಿತು. ಒಂದು C to C C to C ಇವಾಗ ನಿಮ್ಮ ಫೋನಲ್ಲಿ ತ್ರೀ ಪಾಯಿಂಟ್ ಫೈವ್ ಜಾಕ್ ಇಲ್ಲ ಅಂತಂದರೆ ಎರಡು ಕಡೆ ಸಿ ಇರುತ್ತಲ್ವ, ಈ ಕಡೆಯಿಂದ ಸಿ ಇದೆ, ಈ ಕಡೆಯಿಂದ ಸಿ ಇದೆ, ಅದು ಅದೊಂದು ಬೆನಿಫಿಟ್ಟು. ಸೊ ಆಮೇಲೆ ಇದೊಂದು ಇನ್ನೊಂದು ಕೇಬಲ್ಲು ಇಯರ್ಫೋನ್ಸ್ ಇದು ಯಾಕೆ ಕೊಟ್ಟಿದ್ದಾರೆ ಅಂತಂದರೆ, ಸೊ ನಾವು ಟ್ರಾನ್ಸ್ಫಾರ್ಮ್ಗೆ ಹಾಕೊಂಡ್ಬಿಟ್ಟು ನಾವು ಮಾತಾಡಿದ ಕರೆಕ್ಟಾಗಿ ಕೇಳಿಸುತ್ತಾ ಅಂತೇಳ್ಬಿಟ್ಟು ಡೈರೆಕ್ಟಾಗಿ ಮೈಕಲ್ಲಿ ಎಷ್ಟು ಎಷ್ಟು ರೆಕಾರ್ಡ್ ಆಗುತ್ತೆ ಅಂತೇಳ್ಬಿಟ್ಟು ಇಲ್ಲೇ ಕೇಳ್ಬೋದು ಅದನ್ನ. ಸೊ ಅದಕ್ಕೊಂದು ಇದೊಂದು ಇಯರ್ಫೋನ್ ಕೊಟ್ಟಿದ್ದಾರೆ. ಆಮೇಲೆ ನಾಯ್ಸ್ ಫಿಲ್ಟ್ರಿಗೆ ಮಬ್ ಮಬ್ಸ್ ಮಬ್ಸು ಚೆಕ್ ಮಾಡ್ಬೋದು. ಸೊ ಇವಾಗ ನಾನು ಗೋಪುರದಲ್ಲಿ ವಿತೌಟ್ ಎಕ್ಸ್ಟರ್ನಲ್ ಮೈಕಿಂದ ಮಾತಾಡ್ತಾ ಇರೋದು, ಅದು ಯಾವ ಥರ ಡಿಫ್ರೆಂಟ್ ಆಗುತ್ತೆ ಅಂತ ನೋಡ್ಬೋದು. ಈಗ ವಿತ್ ಎಕ್ಸ್ಟರ್ನಲ್ ಮೈಕ್ ಹಾಕಿಬಿಟ್ಟು ಮಾತಾಡ್ತೀನಿ, ಅದು ಯಾವ ಥರ ಬರುತ್ತೆ ಅಂತ ವಾಯ್ಸ್. ಸೊ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ravi kasthurimath. ಇವಾಗ ನೋಡ್ಬೋದು ಈ ಬ್ಲೂಟೂತ್ ವಯ ಮೈಕ್ ಅಡಾಪ್ಟ್ರಲ್ಲಿ ಯಾವ ಥರ ವಾಯ್ಸ್ ಚೇಂಜಸ್ ಅಂತ ಬರುತ್ತೆ ಅಂತ. ಆವಾಗಲೂ ರೆಕಾರ್ಡ್ ಮಾಡಿರೋದು ವಿತೌಟ್, ಅಂದರೆ ಗೋಪ್ರೋ ಕ್ಯಾಮ್ರಾದಲ್ಲಿ ಇರೋದ್ರನ್ನೇ ಮೈಕನ್ನೇ ವಾಯ್ಸ್ ರೆಕಾರ್ಡ್ ಆಗಿರೋದು. ಸೊ ಇವಾಗ ಎಕ್ಸ್ಟರ್ನಲ್ ಮೈಕ್ ಹಾಕಿದ್ದೀನಿ, ಅದು ಯಾವ ಥರ ಅಂತ ಹಾಕಿದೆ ಅಂತ ಹೇಳಿದ್ದೀನಿ. ಅದಕ್ಕೆ ಅಡಾಪ್ಟರ್ ಆಗಿಬಿಟ್ಟು ಮಾತಾಡಿ ಇವಾಗ ನೋಡ್ಬೋದು ಎಷ್ಟು ಕ್ಲಿಯರಿಟಿ ಕಾಣಿಸುತ್ತೆ.
ಇದರಲ್ಲಿ ಸ್ಪೆಷಲ್ ಅಂದರೆ three sixty view voice record ಆಗುತ್ತೆ. ತ್ರೀ ಸಿಕ್ಸ್ಟಿ ಅಂತಂದರೆ ಇವಾಗ ನಾನು ಇಲ್ಲಿ ಮಾತಾಡ್ತಾ ಇದ್ನಲ್ಲ, ನನ್ನ ಸುತ್ತ ನನ್ನ ಸುತ್ತ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಯಾರೇ ಮಾತಾಡಿದ್ರು ಅವ್ರದ್ದು ವಾಯ್ಸ್ ತೊಗೊಳುತ್ತೆ. ಸೊ ನಾವು ಮಾತಾಡೋ ಮುಂದಾಗೆ ಬ್ಯಾಕ್ಗ್ರೌಂಡಲ್ಲಿ ಅಂದರೆ ನಾವು ಕ್ಲೋಸ್ ಈ ಮೈಕ್ರೋಫೋನ್ ಹತ್ರ ಕ್ಲೋಸ್ ಆಗಿದ್ದರೆ ನಮ್ಮದು ವಾಯ್ಸ್ ಜಾಸ್ತಿ ಹೈಲೈಟ್ಸ್ ಆಗುತ್ತೆ. ಪಕ್ಕದಲ್ಲಿ ಮಾತಾಡೋದು ಸೈಟಾಗಿ ರೆಡ್ಯೂಸ್ ಮಾಡುತ್ತೆ ಅಲ್ಲೇನೆ. ಸೊ ಗಾಳಿ ಪಾಳಿ ಏನಾರು ಇದ್ರೂ ವಾಯ್ಸ್ ಅಲ್ಲೇ ಕಟ್ಟೋದು. ನೀವು ಏನೂ ಮಾತಾಡಲಿಲ್ಲ ಅಂತಂದರೆ ಸೊ ಅದು ಏರ್ ಸೌಂಡ್ ಬರುತ್ತೆ. ಸೊ ಅದೊಂದು.
ಯಾವ ಥರ ಮಾಡೋದು ಅಂತೇಳಿ. ಸೊ ನನ್ನ ಹತ್ರ ಇವಾಗ ಒಂದು GoPro HERO ten black ಇದೆ, ಆಮೇಲೆ ಇದೊಂದು ಉಲಾನ್ಜಿ ಕೇಸ್ ಇದೆ. ಸೊ ನಾನು ಬೇರೆ ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ಅಂತಂದರೆ ಇವಾಗ ಹೇಳಿದ್ನಲ್ಲ, ಡಿಫಾಲ್ಟ್ ಡೋರ್ ಅಂದರೆ ಈ ಬ್ಯಾಂಡ್ ಜೊತೆ ಏನು ಗೋಪ್ರೋ ಕ್ಯಾಮ್ರಾ ಜೊತೆ ಇದು ಬರುತ್ತಲ್ಲ, ಈ ಕ್ಯಾಮ್ರಾ ಏನಾರೆ ನೀವು ಒಂದ್ಸಲ ರಿಮೂವ್ ಮಾಡಿಬಿಟ್ರೆ ಅದು ವಾಟರ್ ಪ್ರೂಫ್ ಆಗಲ್ಲ. ಸೊ ಅದಕ್ಕೆ ಏನಾಗುತ್ತೆ ಅಂದರೆ ವಾಟ್ರ್ ಹೋಗೋ ಚಾನ್ಸಸ್ ಇರುತ್ತೆ. ನೀವು ಬೇಕಂದರೆ ಇದು ಕಮ್ಮಿ ಗೋಪ್ರೋ ಕ್ಯಾಮ್ರಾ ಜೊತೆ ಬಂದಿರೋ ಡೋರ್ ಹಾಕಿ ಯೂಸ್ ಮಾಡಿಬಿಟ್ಟು ನೀವು ಆರಾಮ್ಸೆಗೆ ವಾಟ್ರಲ್ಲಿ ಡಿಪ್ ಮಾಡ್ಬೋದು, ಬಟ್ ಅದೇನು ತೊಂದರೆ ಆಗಲ್ಲ. ಸೊ ಒಂದು ಕೇಸ್ ನೀವು ಏನಾರು ಈ ಡೋರ್ ಓಪನ್ ಮಾಡಿ ಈ ಉಲಾಂಜಿ ಕೇಸ್ ಒಳಗಡೆ ಹಾಕ್ಬಿಟ್ಟು ಈ ಥರ ಮಾಡಿ. ಸೊ ಇದರಲ್ಲಿ ಡೋರ್ ಇದೆ, ಬಟ್ ಇದೇನಂದರೆ ವಾಟರ್ ಪ್ರೂಫ್ ಆಗಲ್ಲ. ಯಾಕಂತಂದರೆ ಡಿಫಾಲ್ಟ್ ಬಂದಿರೋದು ಡೋರ್ ಓಪನ್ ಆಗಿರುತ್ತೆ. ಅವಾಗ ಏನಾಗುತ್ತೆ, ಇಲ್ಲಿ ಹೋಗೋ ನೀರು ಚಾನ್ಸಸ್ ಇರುತ್ತೆ, ಇಲ್ಲಿ ಇಲ್ಲಿ ಹೋಗ್ಬೋದು. ಸೊ ಇಲ್ಲಿ ನಾವು ಅಡಾಪ್ಟರ್ ಹಾಕ್ತೇವಲ್ಲ ಅಲ್ಲಾಗುತ್ತೆ. ಸೊ ಇದೊಂದಾಯಿತು. ಆಮೇಲೆ ಇದು ಅಡಾಪ್ಟ್ರು ಮೈಕ್ರೋಫೋನ್ ಯಾವ ಥರ ಸೆಟಪ್ ಮಾಡೋದು ಅಂತೇಳಿ. ಸೊ ಇಷ್ಟಿದೆ. ನನ್ನ ಹತ್ರ ಇದು ತ್ರೀ ಪಾಯಿಂಟ್ ಫೈವ್ ಜಾಕ್ದು ಗೋಪುರ ಕ್ಯಾಮ್ದು Mic adaptor ಇದೆ. ಸೊ ಇದ್ರೊಳಗಡೆ ಇನ್ಸರ್ಟ್ ಮಾಡಬೇಕು. ಹ್ಞೂ ಇನ್ಸರ್ಟ್ ಮಾಡಿ ಇಲ್ಲಿದೆಯಲ್ಲ ಈ ಥರ ಇನ್ಸರ್ಟ್ ಮಾಡ್ದಂಗೆ. ಇದು ರಿಸೀವರ್ ಬಂದು ಕ್ಯಾಮ್ರಾಗೆ ಇರುತ್ತೆ. ಅದೆಲ್ಲಿ ಮ್ಯೂಟ್ ಮಾಡ್ಬೋದು ಅಂದರೆ ಇಲ್ಲಿದೆ ನೋಡಿ, ಈ ಥರ ಈ ಥರ ಮ್ಯೂಟ್ ಮಾಡ್ಬೋದು. ಇದು ಮಾಡಿ ಇದು ಕ್ಯಾಮ್ರಾದ್ದು ತ್ರೀ ಪಾಯಿಂಟ್ ಫೈವ್ ಜಾಕ್ ಇದೆಯಲ್ಲ, ಇದರಲ್ಲಿ ಮ್ಯೂಟ್ ಮಾಡಿ. ಸೊ ಇಲ್ಲ ಇಲ್ಲ ಇದು ಬಂದು ಇಲ್ಲಿ ಮ್ಯೂಟ್ ಮಾಡಬೇಕು. ಆ ಸಿ ಟೈಪು ಇಲ್ಲಿ ಹಾಕೋದು. ಸೊ ಏನಾಯ್ತಂದರೆ ಇವಾಗ ನಮ್ಮದು ಮೋಟೋಲಾಗ್ ಸೆಟಪ್ ಆಯಿತು. ಸೊ ಆಮೇಲೆ ಇದು ಆನ್ ಮಾಡಿ ಸೊ ಈ ಥರ ನಾನು ನೋಡ್ಬೋದು, ಕ್ಯಾಮ್ರಲ್ಲಿ ಕಾಣುತ್ತೆ ಯಾವ ಥರ ಸೆಟಪ್ ಮಾಡೋದಂತೆ. ಇದೇನಾಗಿದೆ ಈ ಥರ ಮಾಡಿ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ravi kasthurimath. ಸೊ ಈ ಥರ.